ಸರ್ ನಮಸ್ಕಾರ. ತಾವು? ಸರ್, ನಾನು ಬಿಮಲ್ ಅವ್ರ ತಂದೆ. ಓ, ಬಿಮಲ್ ಅವ್ರ ತಂದೆನಾ? ಕೂತ್ಕೊಳ್ಳಿ. Sir, result? ಹಾಂ, ಮೊನ್ನೆನೇ ಬಂತಲ್ಲ ರಿಸಲ್ಟು. ಹೇಳಿಲ್ವಾ ಅವನು? ಹಾಂ ಸರ್, ಹೇಳ್ದ ಸರ್, ಹೇಳ್ದ. ಅವನ ಮೇಲೆ ನನಗೆ ನಂಬಿಕೆ ಐತಿತ್ತಿಲ್ಲ, ಅದಕ್ಕೆ ನಿಮ್ಮನ್ನು ಒಂದ್ಸತಿ ಕೇಳ್ಕೊಂಡು ಹೋಗೋ ತನಕ ಬಂದೆ. ಏನಂತ ಹೇಳಿದ್ದಾನೆ? ಸರ್, ಅದು ಚೆನ್ನಾಗಿ ಪಾಸ್ ಆಗಿದ್ದೀನಿ, ಯಾವುದೋ ಸೆಕೆಂಡ್ ರ್ಯಾಂಕು ಕಡೆ ಸೆಕೆಂಡ್ ಕ್ಲಾಸು ಬಂದೀನಿ ಅಂತ ಅಂದ, ಏಯ್ಟಿ ಏಯ್ಟ್ ಪರ್ಸೆಂಟು ಅಂತ. ಓ, ಏನು ಸುಳ್ಳು ಹೇಳಿದ್ದಾನೆ ನೋಡಿ. ಅವನು ಪಾಸ್ ಆಗಿಲ್ಲ, ಅವನು ಫೇಲ್ ಆಗಿದ್ದಾನೆ. ಸರ್, ಏನು ಹೇಳ್ತಾ ಇದ್ದೀರಿ? ಹಾಂ, ಫೇಲ್ ಆಗಿದ್ದಾನೆ. ಇರಿ, ಅವ್ನ ರಿಪೋರ್ಟ್ ಕಾರ್ಡ್ ಕೊಡ್ತೀನಿ, ನೀವೇ ನೋಡಿವ್ರಂತೆ. ಸರ್, ಏನು ಸರ್ ಇದು, ಒಂದು ಸಬ್ಜೆಕ್ಟಲ್ಲಿ ಪಾಸ್ ಆಗಿಲ್ವಲ್ಲ? ಒಂದು ಸಬ್ಜೆಕ್ಟ್ ಹೇಗಾರ ಆಗಲಿ ರೀ, ಅದೇನು ಸೊನ್ನೆ, ಎಲ್ಲದರಲ್ಲೂ ಸೊನ್ನೆ ತಗೊಂಡಿದ್ದಾನೆ. ಏನು ದೊಡ್ಡದಾಗಿ ಬರ್ದಿರೋ ಥರ ಆಳೆ ಫುಲ್ ಫಿಲಪ್ ಮಾಡಿದ್ದಾನೆ. ಆದರೆ ಒಂದು ಕ್ವಶನ್ಗಾರು ಒಂದು ಕರೆಕ್ಟಾದ ಒಂದು ಆನ್ಸರ್ ಮಾಡಿದ್ದಾನೆ ನೋಡಿ. ನಿಜವಾಗ್ಲೂ ಈ ಥರ ಒಂದು ಸ್ಟೂಡೆಂಟಿಂದ ನಮ್ಮ ಕಾಲೇಜಿಗೆ ಕೆಟ್ಟ ಹೆಸರು. ಒಂದು ಒಳ್ಳೆ ಹಾ ಬುದ್ಧಿ ಇಲ್ಲ, ಒಂದು ತಿಳುವಳಿಕೆ ಇಲ್ಲ, ಏನು ಈ ಥರ ಆದರೆ ಹೀಗೆ? ಏ, ತುಂಬ ಇಂಥ ಹುಡು ಹುಡುಗರನ್ನ ನಾನು ಲೈಫಲ್ಲಿ ನೋಡಿಲ್ಲ. ಅಲ್ಲ ಸರ್, ಹೆಂಗ್ಸ್ ನಂಬ ಸರ್, ನಾನು ನೆನ್ನೆನೂ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟೆ, ಪಾಸ್ ಆಗಿವ್ನಿ ಅಂತ ಅಂದಲ್ಲ ಅಂದ್ಬಿಟ್ಟು ಖುಷಿಗೆ. ಹಿಂಗ ಸರ್ ಇವನು ಸುಳ್ಳು ಹೇಳೋದು? ರೀ ಇವರೇ, ಬೇಜಾರು ತಿಳ್ಕೊಬೇಡಿ. ಮಕ್ಕಳಿಗೆ ದುಡ್ಡು ಸಿಕ್ ಸಿಕ್ತಂಗೆ ದುಡ್ಡು ಕೊಡಬಾರ್ದು ರೀ. ಮಕ್ಕಳಿಗೆ ದುಡ್ಡಿನ ವ್ಯಾಲ್ಯೂ ಗೊತ್ತಾಗಲ್ಲ. ನಿಮ್ಮ ಕಷ್ಟ ಅವನಿಗೆ ಅರ್ಥ ಆಗಿದ್ರೆ ಅವನು ಶ್ರಮಪಟ್ಟು ಓದಿ ಇವಾಗ ಒಂದು ಅಟ್ಲೀಸ್ಟ್ ಪಾಸ್ ಆದರೂ ಆಗ್ತಿದ್ದ ಅವನು. ಅವನು ಕಾಲೇಜ್ಗೆ ಬರ್ತಿದ್ದು ಮಜಾ ಮಾಡೋಕ್ಕೆ, ಓದೋಕ್ಕಲ್ಲ. ನಾವು ಮೊದಲು ಕರೆಸಿ ನಿಮ್ಮನ್ನ ವಾ ಹೇಳಿದ್ದು ನಾವು, ಅವನ ಬಗ್ಗೆ ಈ ಥರ ಈ ಥರ ನಡೀತಾ ಇದೆ ಅಂತ. ನೀವು ಅಷ್ಟಾದ್ಮೇಲೂ ಎಚ್ಚರಿಸ್ಕೊಳ್ಳಿಲ್ಲ ಅಂದರೆ ಹೇಗೆ ಮಾಡೋದು? ಸರ್, ಮೂರು ದಿನ ಸರ್, ಮೂರು ದಿನ ಊಟ ಬಿಟ್ಬಿಟ್ಟು ಮಲಗಿದ ಸರ್. ನಾನು ಮಾತೇ ಆಡ್ಸಿತ್ತಿಲ್ಲ, ಹಿಂಗೆ ಮಾಡ್ಬಿಟ್ನಲ್ಲ ಅಂದ್ಬಿಟ್ಟು. ಮೂರು ದಿವಸ ಊಟ ಮಾಡಿತಿಲ್ಲ ಸರ್ ಅವನು. ಮೂರು ದಿವಸ ಊಟ ಬಿಟ್ಬಿಟ್ಟು ಆಟ ಮಾಡ್ದ. ನಾನು ಅದಕ್ಕೆ ಯಾಕೆ ಬೇಕು ಅಂತ ನಾನು ಏನು ಹೇಳಕ್ಕೆ ಹೋಗಿಲ್ಲ. ಅದರಲ್ಲೂ ನಮ್ಮ ಮಿಸಸ್ಸು ಏನು ಮಾತಾಡೋಕೆ ಬಿಡಕ್ಕಿಲ್ಲ. ಮನೇಲಿ ಅರ್ಧ ಅವಳೇ ಹೆಚ್ಚಿಸಿ ಹೆಚ್ಚಿಸಿ ಅವನ್ನ ಹಾಳು ಮಾಡಿಬಿಟ್ಲು. ಏನು ಮಾಡೋದು ಸರ್, ಈಗ ಏನು ಮಾಡೋಕ್ಕಾಗಿಲ್ಲ ಸರ್. ಏನಿಲ್ಲಪ್ಪ, ನೆಕ್ಸ್ಟ್ ಮಂತು ರೀ ಎಕ್ಸಾಮ್ ನಡೆಯುತ್ತೆ, ಅಲ್ಲಿ ಗಂಟನಾದರೂ ಸ್ಟಡಿ ಆಗಲಿ ಅವನು. ಎಲ್ಲಾದರೂ ಒಂದು ಒಳ್ಳೆ ಕಡೆ ಟ್ಯೂಷನ್ ಸೇರಿಸಿ. ಅದೇ ಏನು ಟ್ಯೂಷನ್ಗೆ ಹೋದ್ರು ಅಷ್ಟೇ ಬಿಡಿ ಸರ್ ಅವನು. ಅನ್ಬೇಡಿ, ಎಕ್ಸಾಮ್ ಬರ್ಸಿ ನೋಡೋಣ, ಇನ್ಮೇಲಾದರೂ ಬುದ್ಧಿ ಕಲಿತಾನ ಅಂತ. ನಾವು ಎಷ್ಟು ಸಲ ಹೇಳ್ದೋ ಗೊತ್ತಾ, ಒಳ್ಳೆ ಬುದ್ಧಿ ಕಲಿ ಅಂತ ಕುಣ್ಸ್ಕೊಂಡೆಲ್ಲ ಹೇಳ್ದೋ. ನಿಮ್ಮ ತಂದೆಯವ್ರು ನೋಡಿದ್ರೆ ಹೊಟ್ಟೆ ಉರಿಯುತ್ತೆ ಪಾಪ, ಅವ್ರು ಎಷ್ಟು ಕಷ್ಟಪಡ್ತಾರೆ, ನೀವು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ ಅಂತ ಅಷ್ಟೆಲ್ಲ ಹೇಳಿದ್ರು ಈ ಹುಡುಗ ಏನೂ ಅರ್ಥ ಮಾಡ್ಕೊಳ್ಳೋಂಥ ಸ್ಥಿತಿಲೇ ಇಲ್ಲ ಇವನು. ಏನು ಮಾಡೋದು ಸರ್, ಎಲ್ಲ ಮನೆ ಬರ. ಈ ನಿಜವಾಗ್ಲೂ ಸರ್ ನನಗೆ ನಂಬೋಕೆ ಅಸಾಧ್ಯ ಆಯ್ತದೆ. ಕಲಿಸ್ತೀನಿ ಅವನಿಗೆ, ಹೆಂಗೆ ಕಲಿಸ್ಬೇಕು ಅಂತ ಗೊತ್ತು. ನಾಲ್ಕು ದಿವಸ ಅಂಗಡೀಲಿ ಮೂಟೆ ಒರ್ಸಿದ್ರೆ ಅವನೇ ಬುದ್ಧಿ ಕಲಿತಾನೆ. ಮೊದಲ ಕೆಲಸ ಮಾಡಿ ನೀವು, ನಿಮ್ಮದು ಸ್ವಂತ ಅಂಗಡಿ ಇದೆ ಅಂದ್ರಿ ಅಲ್ವಾ, ಅಲ್ಲೇ ಕೆಲ್ಸಕ್ಕೆ ಹಾಕ್ಕೊಳ್ಳಿ, ಅವಾಗ ಗೊತ್ತಾಗುತ್ತೆ ಅವನಿಗೆ ಶ್ರಮ ಅಂದರೆ ಎಷ್ಟು ಅಂತ. ಎಷ್ಟು ಶ್ರಮವಿದೆ ಒಂದು ಜೀವನ ಮಾಡೋಕ್ಕೆ, ಎಷ್ಟು ಕಷ್ಟ ಇದೆ ಅನ್ನೋದು ಅವನಿಗೆ ಅರಿವು ಮಾಡಿಸ್ಲೇಬೇಕು. ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಇವತ್ತಿನ ಕಾಲದಲ್ಲಿ ಮಕ್ಕಳಿಗೆ ಕಷ್ಟ ಏನು ಅಂತ ತೋರಿಸ್ಲಿಕ್ಕೆ ಇಷ್ಟಪಡಲ್ಲ ತಂದೆ ತಾಯಿ, ಅದರಿಂದನೇ ಆ ಥರ. ನಿಜವಾಗ್ಲೂ ನಮಗೆಲ್ಲ ಎಷ್ಟು ನಮ್ಮ ತಂದೆ ತಾಯಿ ಕಷ್ಟಪಟ್ಟರು ಗೊತ್ತಾ? ನಾವು ರೈತರ ಮಕ್ಕಳೇನೆ, ನಮ್ಮ ಅಪ್ಪ ಅಮ್ಮ ಕಷ್ಟಪಡೋದು ನೋಡೋಕ್ಕಾಗದೇ ನಾವು ಕಷ್ಟದಿಂದ ಓದಿದ್ದು. ನಮ್ಮನೆ ಕರೆಂಟ್ ಕೂಡ ಇರಲಿಲ್ಲ, ನಾವು ಬೀದಿ ದೀಪದಲ್ಲಿ ಓದಿ ನಾವು ಇವತ್ತು ಈ ಸ್ಥಾನಕ್ಕೆ ಬರಬೇಕು ಅಂದರೆ ಎಷ್ಟು ಕಷ್ಟ ಇದೆ ಹೇಳಿ. ನಾವೇನು ಶ್ರೀಮಂತರ ಮಕ್ಕಳ?
ಏಕೆಂದರೆ ಅವ್ರ ಕಷ್ಟ ನಾವು ನೋಡಿ ನಮ್ಗೆ ಗರ್ವ ಆಗ್ತು. ಅವ್ರು ಇಷ್ಟು ಕಷ್ಟಪಡ್ತಾ ಇದ್ದಾರೆ, ಮುಂದೆ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ನಾವು ಜೀವನದಲ್ಲಿ ಚೆನ್ನಾಗಿರಬೇಕು ಅನ್ನೋದು ಒಂದು ಹಠ ಹುಟ್ಟಿದಾಗಲೇ ಯಾವತ್ತೂ ಒಂದು ಮುಂದೆ ಬರೋಕ್ಕೆ ಸಾಧ್ಯ ಆಗೋದು. ನೋಡಿ, ದಯವಿಟ್ಟು ಹೇಳ್ತಾ ಇದ್ದೀನಿ, ಅವನಿಗೆ ಕಷ್ಟ ತೋರಿಸಿ ನೀವು. ಅವ್ನು ಕೇಳಿ ಕೇಳ್ದಂಗೆ ಎಲ್ಲ ಕೊಡ್ಸ್ಕೊಂಡು ಕೊಡ್ಸ್ಕೊಂಡು ಮಕ್ಕಳನ್ನ ಹಾಳು ಮಾಡೋದೇ ಈ ಪೇರೆಂಟ್ಸು. ನಾನು ಅದನ್ನೇ ಹೇಳೋದು ಎಲ್ಲ ಪೇರೆಂಟ್ಸ್ಗೂ, ನೀವು ಮಕ್ಕಳನ್ನ ಪ್ರೀತಿಸಿ, ಬೇಡ ಅಂತ ಹೇಳಲ್ಲ ಅಂತ ಅವ್ರಿಗೆ ಇಷ್ಟಪಡ್ತೀವಿ ಅಂದ್ಬಿಟ್ಟು ಅವ್ರು ಕೇಳಿ ಕೇಳಿದೆ ನಾನು ಕೊಡಿಸಿ ಅಂತ ಏನು ಕಾನೂನು ಇಲ್ಲ ಅಲ್ವಾ? ಅದನ್ನ ಅರ್ಥ ಮಾಡ್ಕೋಬೇಕಲ್ವಾ? ಹೌದು ಸರ್, ನಾವು ಕಷ್ಟಪಟ್ಟಂಗೆ ನಮ್ಮ ಮಕ್ಕಳು ಕಷ್ಟಪಡಬಾರ್ದು ಅನ್ನೋದೊಂದು ನಮ್ಮ ಮನ್ಸಲ್ಲಿ ಕುಂತ್ಬಿಟ್ಟಿತ್ತು ಸರ್. ನಾವು ಒಂದು ಸೈಕಲ್ ತಗೊಂಡು ಹೊಡೆಯೋಕ್ಕೂ ಶಕ್ತಿ ಇದ್ದಿದ್ದಿಲ್ಲ. ನಮ್ಮ ಅಪ್ಪ ಅವ್ವ ಕೂಲಿ ಮಾಡೋರು, ನಮ್ಮಪ್ಪ ಒಂಚೂರು ಡ್ರಿಂಕ್ಸ್ ಪಾರ್ಟಿ ಹಿಂಗೆಲ್ಲ ಆಗಿ ನಮ್ಮ ಅವ್ವನ್ನ ಭಾಳ ಹೊಟ್ಟೆ ಉರಿಸ್ತಿತ್ತು. ಒಂದು ಸೈಕಲ್ ತಗೊ ಹೊಡೆಯೋಕ್ಕೂ ದೇವ್ರ ಶಕ್ತಿ ಕೊಟ್ಟಿತ್ತಿಲ್ವಲ್ಲ, ನಮ್ಮ ಮಕ್ಕಳನ್ನಾರ ನಾವು ಚೆನ್ನಾಗಿ ಸಾಕಬೇಕು ಅಂತ ನಾವು ಅವ್ರನ್ನ ಪ್ರೀತಿಯಿಂದ ನೋಡ್ಕೊಂಡು ಪ್ರೀತಿಯಿಂದ ಸಾಕೋದೇ ಇವತ್ತು ಸಮಸ್ಯೆ ಆಗ್ಬಿಟ್ಟದಲ್ಲ ಸರ್. ನನಗೆ ನಂಬೋಕೆ ಹಾಕಿಲ್ಲ, ನಿಜವಾಗ್ಲೂ ಭಾಳ ಮನ್ಸಿಗೆ ನೋವು ಆಯ್ತದೆ ಸರ್. ನೋಡಿ ಇವರೇ, ಬೇಜಾರು ಮಾಡ್ಕೊಳ್ಳೋದ್ರಿಂದ ಯಾವುದೇ ಸಮಸ್ಯೆನೂ ಬಗೆಹರಿಯಲ್ಲ ಆಯಿತಾ? ನೀವು ತಲೆಗೆ ಇಡ್ಸ್ಕೊಳ್ಳೋಕೆ ಹೋಗ್ಬಿಡಿ. ಸಮಸ್ಯೆನ ಯಾವ ಥರ ಪರಿಹಾರ ಮಾಡಬೇಕು ಅನ್ನೋದನ್ನ ನೋಡಿ ಫಸ್ಟು ನೀವು, ಎಲ್ಲ ಸರಿಯಾಗುತ್ತೆ. ಅವನ್ನ ಸ್ವಲ್ಪ ದಿನ ಕೆಲ್ಸಕ್ಕೆ ಹಾಕ್ಕೊಳ್ಳಿ, ಸ್ವಲ್ಪ ಅವನ್ನ ಮೈಂಡ್ ಡೈವರ್ಟ್ ಮಾಡಿ. ಜೊತೆಯಲ್ಲಿರೋ ಫ್ರೆಂಡ್ಸ್ಗಳು ಕೂಡ ಹದ್ಗೆಡ್ಸ್ಬಿಡ್ತಾರೆ. ಅವ್ನ ಗ್ಯಾಂಗೇ ಸರಿಯಿಲ್ಲ, ಎಲ್ಲ ಫೇಲಾಗಿದ್ದಾರೆ. ಅವ್ನ ಫ್ರೆಂಡ್ಸ್ ಅಂತ ಯಾರಿದ್ದರು ಅವರೆಲ್ಲ ಫೇಲಾಗಿದ್ದಾರೆ. ಒಟ್ಟಿಗೆ ನಂಬರ್ನಾದ್ರು ಸುಮಾರಾಗಾದರೂ ತೆಗ್ದಿದ್ದಾರೆ. ಇವನ್ನೆಲ್ಲ ಸೊನ್ನೆ ನೋಡಿ, ನೀವೇನೇ ಸುಳ್ಳು ಹೇಳ್ತಾ ಇದ್ದೀವಾ? ಎಲ್ಲ ಸೊನ್ನೆ. ನಮಗೆ ಬೇಜಾರಾಗೋಯ್ತು. ನಮ್ಮ ಸ್ಕೂ ನಮ್ಮ ಕಾಲೇಜು ಒಂದು ಅಯ್ಯೋ ಗೌರವನೇ ಹಾಳಾಗೋಗಿದೆ. ಈ ಥರ ಯಾರು ಇಲ್ಲಿ ಗಂಟನೂ ಯಾರು ಇಷ್ಟೊಂದು ಕಮ್ಮಿ ನಂಬರ್ ತೆಗ್ದೇ ಇಲ್ಲ. ಸೊನ್ನೆ ತೆಗ್ದಿದ್ದಾನೆ, ಆಲ್ ಸಬ್ಜೆಕ್ಟಲ್ಲೂ ಸೊನ್ನೆ. ಸುಮ್ಮನೆ ಏನೇನೋ ಬರೆದು ಇಟ್ಟಿದ್ದಾನೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತಾಯಿದೆ. ಓಕೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಮುಂದಿನ ತಿಂಗಳು ರೀ ಎಕ್ಸಾಮ್ ರೀ ಎಕ್ಸಾಮ್ ನಡೆಯುತ್ತೆ. ನೀವು ತಲೆಗೆಡ್ಸ್ಕೋಬೇಡಿ. ಅದೇನು ಅವನ್ನ ಪ್ರಿಪೇರ್ ಮಾಡಬೇಕು ಪ್ರಿಪೇರ್ ಮಾಡಿ, ಮತ್ತು ಟ್ಯೂಷನ್ ಏನಾದ್ರು ಸೇರಿಸಿ, ಅಟ್ಲೀಸ್ಟ್ ಪಾಸ್ ಆಗಲಿ, ಮುಂದೆ ಜೀವನದಲ್ಲಾದರೂ ಸೆಟಲ್ ಆಗಲಿ. ಇವತ್ತು ಕಷ್ಟ ಕಣ್ರಿ ತುಂಬ. ವಿದ್ಯೆ ಅನ್ನೋದನ್ನ ನಾವು ಕಲಿಯೋ ಟೈಮಲ್ಲಿ ಕಲೀಲಿಲ್ಲ ಅಂದರೆ ಜೀವನ ಜೀವನನೇ ಹಾಳಾಗೋಗುತ್ತೆ. ಕೆಲವು ಸರ್ ನಾವು ಕಷ್ಟಪಟ್ಟರು ಸಿಕ್ಕಿಲ್ಲ, ನಮ್ಮ ಮಕ್ಳಾರು ನಿಮ್ಮದಾಗಿರಲಿ ಅಂದ್ಬಿಟ್ಟು ನಾವು ಇಷ್ಟೆಲ್ಲ ಶ್ರಮ ಬಿದ್ರೂ ಇವು ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲ ಸರ್. ಏನು ಮಾಡೋದು ಹೇಳಿ? ನಿಜವಾಗ್ಲೂ ನಮ್ಮನ್ನ ಭಾಳ ನಮ್ಮನ್ನ ಈಗ ನೋಡಿ ಸರ್, ಅವ್ವ ಮಗ ಅವಳು ಗೊತ್ತಿಲ್ಲ, ನನ್ನ ಹೆಂಡ್ತಿಗೆ ಹೇಳಲಿಲ್ಲ ನನಗೆ. ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟೆ ಸರ್ ನಾನು. ಎಲ್ರಿಗೂ ತಗೊಂಡೋಗಿ ಸ್ವೀಟ್ ಕೊಟ್ಬಿಟ್ಟು ಬಾ, ಚೆನ್ನಾಗಿ ಖುಷಿ ಆಯ್ತು ನನಗೆ, ಹೆಂಗೋ ಪಾಸ್ ಆದ್ನಲ್ಲ ನನ್ನ ಮಗ ಅನ್ನೋದು ಭಾಳ ಸಂತೋಷ ಆಯಿತು. ಅವ್ನು ಮುಂದ್ಗಡೆ ತೋರಿಸ್ಲಿಲ್ಲ ಅಂದ್ರೂ ನನ್ನ ಪ್ರೀತಿಯ ಮನಸ್ಸಲ್ಲಿ ಅಷ್ಟೇ ಪ್ರೀತಿ ಇದೆ ಸರ್. ಈಗ ಅವ್ರು ಹೂನು ಮುದ್ದಿಸ್ತಾಳೆ, ನಾನು ಮುದ್ದಿಸ್ಕೊಂಡು ಕೂತ್ಕೊಂಡ್ರೆ ಮಕ್ಕಳು ಅದ್ಗೆಟ್ಟೋಯ್ತವೆ ಅಂದ್ಬಿಟ್ಟು ನಾನು ಹೊಸಿ ಶಿಸ್ತಲ್ಲಿದ್ದೆ. ಯಾವ ಶಿಸ್ತಲ್ಲಿರ್ತಾನೆ ಏನು ಪ್ರಯೋಜನ ಸರ್? ನೋಡಿ ಈಗ ಹೆಂಗೆ ಮಾಡ್ದೆ ಅಂದ್ಬಿಟ್ಟು ಮಕ್ಕಳು ಅವಾಗವೇ ಅರ್ಥ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ಬೇಕು ಹೊರತು ತಂದೆ ತಾಯಿಗೆ ನೋವು ಕೊಡಬಾರ್ದು ಅನ್ನೋದು ಅವ್ರ ಮನ್ಸಲ್ಲಿ ಬರಬೇಕು ಸರ್, ಆವಾಗಲೇ ಸರಿಯಾಗೋದು. ನೋಡಿ, ಬೇಜಾರು ಮಾಡ್ಕೋಬೇಡಿ. ಹೌದು, ನಮಗೂ ಅರ್ಥ ಆಗುತ್ತೆ. ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿದಾಗ ಮಕ್ಕಳು ಈ ಥರ ಜೀವನಗಳನ್ನ ಹಾಳು ಮಾಡ್ಕೋತಾ ಇದ್ದಾರೆ ಅಂತ ಅಂದಾಗ ಎಂಥವ್ರಿಗಾದ್ರೂ ಒಂದು ಮನಸ್ಸಿಗೆ ನೋವು ಆಗೇ ಆಗುತ್ತೆ. ಇವರೇ, ಬೇಜಾರು ಮಾಡ್ಕೋಬೇಡಿ ಆಯಿತಾ? ಎಲ್ಲ ಸರಿ ಹೋಗುತ್ತೆ, ಸ್ವಲ್ಪ ದಿನ ಟೈಮ್ ತಗೊಳುತ್ತೆ.
ಹ್ಮ್, ನೋಡಿ, ಇದೇ ವಿಷಯ ತಗೊಂಡು ಹೊಡೆದು ಬಡ್ದು ಈ ಥರ ಎಲ್ಲ ಇದು ಮಾಡೋದು ಬೇಡ, ಆಯಿತಾ? ಎಷ್ಟು ಹೊಡ್ದು ಬಡ್ದು ಏನು ಮಾಡಿದ್ರು ಅಷ್ಟೇ ಸರ್. ನಿಜವಾಗ್ಲೂ ಏನು ಇದು ಮಾಡಿದ್ರು ಅಷ್ಟೇ, ಯಾವ ಬುದ್ಧಿ ಕಲಿಕಿಲ್ಲ ಬಿಡಿ ಸರ್. ಬಂದು ಕೆಲಸ ಮಾಡ್ಕೊಂಡಿರಲಿ ಬಿಡಿ. ನಾನು ಮೂರು ಅಂಗಡಿಯವೇ, ಯಾವ್ದ್ರಲ್ಲ ಒಂದು ಮೂಟೆ ಗೀಟೆ ಹೊತ್ಕೊಂಡಿರ್ತಾನೆ. ಇನ್ನೇನು, ಇನ್ನೇಕೆ ಅವ್ನಿಗೆ ಸ್ಕೂಟ್ರು ಅದು ಇದು. ನೋಡಿ ನೋಡಿ, ಆ ಥರ ಎಲ್ಲ ಬೇಡ. ಓದಲಿ ಅವನು, ರಿವ್ಯೂ ಎಕ್ಸಾಮ್ ಮಾಡಿಸಿ. ಮತ್ತು ಅವನ ಆಡಂಬರ ಬಿಡಿಸ್ಬಿಡಿ, ಮತ್ತು ದುಡ್ಡು ಕೊಡಬೇಡಿ. ಮಕ್ಳಿಗೆ ಅರ್ಧ ಪೇರೆಂಟ್ಸ್ ದುಡ್ಡು ಕೊಟ್ಟೇ ಹಾಳು ಮಾಡ್ತಾರೆ. ಆ ದುಡ್ಡನ್ನ ಕೊಡೋದು ಮುಖ್ಯ ಅಲ್ಲ, ಅದಕ್ಕೆ ಏನಕ್ಕೆ ಉಪಯೋಗಿಸ್ಕೊಂಡೆ ನೀನು ಅಂತ ನೀವು ಕ್ವಶನ್ ಮಾಡಿ ಕೇಳಬೇಕು ರೀ. ಆವಾಗಲೇ ಮಕ್ಕಳು ಬಾಯಿ ಬಿಟ್ಟು ಹೇಳ್ತಾರೆ ಏನು ಪ್ರಾಬ್ಲಮ್ ಆಗಿದೆ ಅಂತ. ನೀವು ದುಡ್ಡಿದೆ ಅಂದ್ಬಿಟ್ಟು ಕೇಳಿದಾಗೆಲ್ಲ ಕೊಟ್ಟು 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 ಅವ್ರನ್ನ ಹಾಳು ಮಾಡ್ತಿರೋದು ಪೇರೆಂಟ್ಸೇ. ಇವಾಗ ಫೇಲ್ ಆಗಿರೋ ಪೇರೆಂಟ್ಸ್ಗಳೆಲ್ಲ ಇದೇ ಕೆಲಸ ಮಾಡಿರೋದು. ಎಷ್ಟು ಸಲ ಹೇಳಿದ್ದೀವಿ ಗೊತ್ತಾ ಪೇರೆಂಟ್ಸ್ಗೆ ಕರೆಸಿ ನಾವು, ಮಕ್ಕಳಿಗೆ ದುಡ್ಡು ಕೊಡಬೇಡಿ ನೀವು ಅಂತ. ಎಷ್ಟು ಹೇಳಿದ್ರು ಕೇಳಲ್ಲ, ಏನು ಮಾಡೋದು? ಸಾರಿ ಸರ್, ನಿಜವಾಗ್ಲೂ ನನ್ನ ಮಗನ ಕಡೆಯಿಂದ ನಾನು ಸಾರಿ ಕೇಳ್ತೀನಿ. ನಿಮ್ಮ ಕಾಲೇಜ್ಗೆ ನನ್ನ ಮಗನಿಂದ ಒಂದು ಕೆಟ್ಟ ಹೆಸರು ಬಂತು ಅಂತ ನನಗೆ ಭಾಳ ಬೇಜಾರಾಯ್ತದೆ. ಪರವಾಗಿಲ್ಲ ಬಿಡ್ರಿ, ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲಪ್ಪ, ತಲೆಗೆಡ್ಸ್ಕೋಬೇಡಿ. ನೋಡೋಣ, ಪ್ರಿಪೇರ್ ಮಾಡಿ. ಮಕ್ಕಳನ್ನ ಎಜುಕೇಷನ್ ಅನ್ನೋದು ಭಾಳ ಮುಖ್ಯ ಇವತ್ತಿನ ಕಾಲದಲ್ಲಿ. ಮ ಪ್ರಿಪೇರ್ ಮಾಡಿಸಿ, ಯಾವ್ದಾದ್ರು ಒಳ್ಳೆ ಟ್ಯೂಷನ್ ಸೇರಿಸಿ. ನೆಕ್ಸ್ಟ್ ಟೈಮ್ ಆದ್ರೂ ಎಕ್ಸಾಮ್ ಬರೆದು ಪಾಸ್ ಆಗಲಿ ಅವನು. ಸರಿ ಸರ್, ಆಯಿತು. ನೋಡಿ, ಆ ಬಡ್ಡಿ ಐದ ಅಲ್ಲ, ಹಂಗೆ ಬರಿತೀನಿ ಹಿಂಗೆ ಬರಿತೀನಿ ಅಂದ್ಬಿಟ್ಟು ಪರೀಕ್ಷೆ ಬರ್ದುಟ್ಟು ಬಂದ್ಬಿಟ್ಟೆ, ಹೈಯೆಸ್ಟ್ ನಂಬರ್ ಬರ್ತದೆ ಅಂದ. ಈಗ ನೋಡಿದ್ರೆ ಒಂದು ಸಬ್ಜೆಕ್ಟಲ್ಲಾರು ಪಾಸ್ ಆಗಿಲ್ವಲ್ಲ. ಪಾಸ್ ಹೆಂಗಾರಾಗಲಿ, ಒಂದೊಂದು ಮಾರ್ಕ್ಸ್ ತೆಗ್ದ್ರೆ ಸೊನ್ನೆ ತೆಗ್ದಾನೆ ಎಲ್ಲ ಸಬ್ಜೆಕ್ಟಲ್ವೇ. ಥೂ, ದರ್ದ್ರ ಬಡ್ಡಿ ಇಂದೇನ ಈ ಥರ ಬುದ್ಧಿ ಕಲ್ತಾರೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದಿಲ್ಲ. ಉಪ್ಸಿ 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 ಅವನ್ನ ಹಾಳು ಗೆಡ್ಬಿಟ್ಲು ಇವಳು. ಇಲ್ಲ ಏನು ಸಾಮಾನ್ಯ ತೊಳಲ್ಲ ಇವಳು. ಹಾಳು ಗೆಡವಿ ಅವನ ಅರ್ಧ ಹಾಳಾಗಕ್ಕೆ ಇವಳೇ ಕಾರಣ. ಇವಳು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಬುದ್ಧಿ ಕಲಿಸ್ತೀನಿ, ಬರಲಿ, ಹೆಂಗೆ ಬುದ್ಧಿ ಕಲಿಸ್ಬೇಕಂತ ಗೊತ್ತಾಯ್ತು. ಕಲಿಸ್ತೀನಿ ಕಲಿಸ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.